ನಾನು ಮೀನು ಬಿಟ್ಟಿನಲ್ಲ ಸರ್, ಮೀನಿಗೆ ಈ, ಆ, ಮ್ಯಾಗಿನಿಂದ ತಳಗಿಂತನೂ ಆಕ್ಸಿಜನ್ ಸಿಗ್ಲಿ ಅಂತಕ್ಕಂತ ಒಂದು ಕಾರಣ ಇಟ್ಕೊಂಡ.
ಹಾ ಹಾ ಹಾ
ಯಾಕಂದ್ರೆ ನಾನು ಇಪ್ಪತ್ತಡಿನೂ ನಾನು ನೀರ್ ನಿಲ್ಸಿನ ಸರ್, ಸೂರ್ಯನ ಕಿರಣಗಳು ಆ ತಳಕ್ ಹೋಗಿ ಮುಟ್ಟೋದಿಲ್ಲ. ಆಕಳ ಸಗಣಿ ಯಾಕೆ ಬಿಡ್ತೀವಿ ಅಂದ್ರೆ ಸರ್, ಆಕಳ ಸಗಣಿಯಿಂದ ಅಲ್ಲಿ ಕೆಲವೊಂದು ಆ ಜೀವಿಗಳು, ಸಸ್ಯಗಳು ಮತ್ತು ಜೀವಿಗಳು ಉತ್ಪನ್ನ ಆಗ್ತಾವ ಸರ್ ಅಲ್ಲಿ.
ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತದೆ. ಹ್ಮ್ ಹ್ಮ್ ಸರ್ ನಾನು ಅಂತಂದ್ರೆ
ಆ ಸಸ್ಯಗಳು ಜೀವಿಗಳು ಉತ್ಪನ್ನ ಆಗ್ಬೇಕು ಕಾಲಂ ಹಾಕಿ ಮೇಲ್ಗಡೆ ನಟ್ಬೋರ್ಡ್ ಸಿಸ್ಟಮ್, ನೆಲದ ಲೆವೆಲ್ ಬಂದಿಂದ ನಟ್ಬೋರ್ಡ್ ಸಿಸ್ಟಮ್ ಮಾಡೀನಿ ಸರ್.
ಹ್ಮ್ ರೀ.
ಆ ಈ ಹಾಳೆ ಹಾಕೋ ಮುಂದಾಗ್ರಿ ಎಲ್ಲಿ ನಟ್ ನಟ್ಬೋರ್ಡ್ ಸಿಸ್ಟಮ್ ಬರ್ತೈತಲ್ರಿ, ಅಲ್ಲಿ ಅಷ್ಟೇ ಗ್ರೌಂಡ್ಗೆ ಕಟ್ ಮಾಡಿ ಅದು ಒಳಗಡೆ ಹಾಕಿ ಕೆಳಗ ಮತ್ತು ಮ್ಯಾಗ ವಯಸ್ಸರ್ ಹಾಕೊಂಡಿನಿ ಸರ್.
ಹ್ಮ್ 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 ಓ, ನೀರ್ ಲೀಕ್ ಆಗ್ಲಾರ್ದಂಗ ಆದಾಯ ಐತ್ರಿ.
ನೀರ್ ನೀರ್ ಲೀಕ್ ಆಗಬಾರ್ದು. ಆದಾಯ ಐತೆ ಸರ್. ಇವು ಅದಾವಲ್ರಿ ಮೂರ್ ಸಾವಿರ ರೂಪಾಯಿ ಒಂದು ಪೇರ್ ಹಾಕೋ ಸರ್, ಒಂದು ಜೋಡಿ.
ಒಂದು ಜೋಡಿ ಮೂರ್ ಸಾವಿರ ರೀ.
ಹಾ, ಒಂದ್ ಜೋಡಿ ಇವು ಮೂರ್ ಸಾವಿರ ಹೋಕ್ಕಾವ್ರಿ. ಅವು ಅವು ಸಣ್ಣ ಅದಾವಲ್ರಿ, ಒಂದ್ ಜೋಡಿಗೆ ಒಂದ್ ಸಾವಿರ ರೂಪಾಯಿ ಹೋಗ್ತಾವ. koli sakanike ಆಕೈತಿ.
ಹಾ ಹಾ
ಆಮೇಲೆ ಇದೇ ನೀರನ್ನ ನನ್ನ ಜಮೀನಿಗೆ ಬಳಸ್ಕೋತೀನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಅವಾಗ ಮೀನಿನ ವೇಸ್ಟ್, ಆಮೇಲೆ ಕೋಳಿ ವೇಸ್ಟ್ ಎಲ್ಲ ಸೇರಿಸಿ ನನ್ನ ಗೊಬ್ಬರ ರೂಪದಾಗ ನನ್ನ ನೀರಿನ ನೀರಿನ ಜೊತೆ ನನ್ನ ಗೊಬ್ಬರ ಬರ್ತೈತೆ ಸರ್ ನನ್ನ ಹೊಲಕ್ಕೆ.
ಓಹೋ ಹೋ ಹೋ ಸರ್, ಇಲ್ಲಿ ಏನೋ ಕೃಷಿ ಹೊಂಡ ಇದೆ, ಅದ್ರ ಮೇಲೆ ಮತ್ತೆ ಶೆಡ್ ಇದೆ, ಇದೆ ಏನ್ ಸರ್?
ಸರ್ ಇದು ನನ್ನ ಗಿರಾಕ ಎರಡು ಎಕರೆ ಇಪ್ಪತ್ತು ಗುಂಟೆ ಒಳಗ ಮತ್ತೆ ಇದೊಂದು ಅರವತ್ತು ಬೈ ತೊಂಬತ್ತರಾಗ ಒಂದು ಕೃಷಿ ಹೊಂಡ ಮಾಡ್ಕೊಂಡಿನಿ ಸರ್.
ಹಾ ರೀ.
ಕೃಷಿ ಹೊಂಡ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಎಲ್ಲ ಮೀನ್ ಬಿಟ್ಟಿನಿ ಸರ್.
ಓಹೋ, ಯಾವ ಯಾವ ಸರ್ ಮೀನು?
ಕಾಮನ್ ಕಾರ್ಪ್ ತಳಿಯ ಮೀನ್ ಬಿಟ್ಟಿನಿ ಸರ್, ಒಂದ್ ನಾಲ್ಕು ಸಾವಿರ ರೀ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಮ್ಯಾಗ ಹಕ್ಕಿ ಜಾಳ್ಗಿ ಕಟ್ಟಿನಿ ಸರ್, ಯಾವ್ದೇ ರೀತಿ ಹಕ್ಕಿ ಪಕ್ಕಿ ಬಂದು ತಿನ್ಬಾರ್ದು ಅಂತ ತಿಳ್ಕೊಂಡೆ.
ಓಹೋ ಹ್ಮ್ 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 ಹ್ಮ್
ಆಮೇಲೆ ಅದ್ರೊಳಗ ಸೆಂಟರ್ನಾಗ ಕೋಳಿ ಫಾರ್ಮ್ ಮಾಡ್ಕೊಂಡಿನಿ ಸರ್.
ನೀವು ಕೃಷಿ ಹೊಂಡದಾಗೆ ಕೋಳಿ ಫಾರ್ಮ್ ರೀ?
ಕೃಷಿ ಹೊಂಡದಾಗ ಒಳಗಡೆ ಕೋಳಿ ಫಾರ್ಮ್ ಮಾಡ್ಕೊಂಡಿನಿ ಸರ್. ಮೇಲ್ಗಡೆ ಕೋಳಿ, ಕೆಳಗಡೆ ಮೀನ, ಈ ತರ.
ಹಾ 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 ಇದಕ್ಕೆ ಯಾವ ತರ ಐಡಿಯಾ ಮಾಡ್ರಿ ಸರ್ ಕೋಳಿ ಫಾರ್ಮ್ಗೆ?
ಇದೆಲ್ಲ ಏನಿಲ್ಲ ಸರ್, ನಾನು ಕೆಳಗಡೆ ಕಾಂಕ್ರೀಟ್ ಕಾಲಮ್ ಹಾಕೊಂಡ್ರಿ, ಆ ಈ ತರ ಕಾಲಮ್ ಹಾಕೊಂಡು ಕಾಲಮ್ ಮೇಲೆ ಎಬ್ಸಿನಿ ಸರ್.
ಓಹೋ.
ಎಬ್ಸಿ ಅದಕ್ಕೊಂದು ಒಳಗೆ ಹಾಕಿ ಒಂದು ದಾರಿ ಬಿಟ್ಕೊಂಡಿನಿ ಸರ್.
ಹ್ಮ್ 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 ಭಾಳ ಚಂದ ಆಗ್ಯದ ಸರ್.
ಹ್ಞೂ ಸರ್,
ಹಾ ರೀ.
ದಾರಿ ಬಿಟ್ಕೊಂಡು ಅವು ಕಂಬ ತೆಳಗ ನಟ್ ಬೋಲ್ಟ್ ಸಿಸ್ಟಮ್ ಮಾಡ್ಕೊಂಡು ಮ್ಯಾಗ ಎಂಗಲ್ ಎಬ್ಸ್ಕೊಂಡಿನಿ ಸರ್. ಎಂಗಲ್ ಎಬ್ಸ್ಕೊಂಡು ಅವಕ್ಕ ಅವಕ್ಕೇನು ತೊಂದ್ರೆ ಆಗ್ಲಾರ್ದಂಗೆ, ಜಂಗ್ ಪಂಗ್ ಹತ್ಲಾರಂಗ ಅವು ಇಂಡಸ್ಟ್ರಿಯಲ್ ಪೇಂಟ್ ಹಚ್ಕೊಂಡು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿನಿ ಸರ್.
ಓಹೋ ಹೋ. ಹ್ಮ್ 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 ಸರ್, ಈ ಕೃಷಿ ಹೊಂಡ ಎಷ್ಟು ಆಳ ತೋಡಿರಿ ಸರ್?
ಇದು ನಾನು ಕೃಷಿ ಹೊಂಡ ನಂದು ಇಪ್ಪತ್ತು ಅಡಿ ಆಳ ಐತೆ ಸರ್. ಇದು ಹಿಂಗ್ ಸ್ಲೋಪ್ನ್ಯಾಗ ರೀ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ನೀರ್ ನಿಲ್ಸಿದ್ ಒಂದ್ ಎಂಟು ಫುಟ್, ಏಳರಿಂದ ಎಂಟು ಫುಟ್ ಅಟ ನೀರ್ ನಿಲ್ಸಿನಿ ಸರ್ ನಾನು.
ಕಾರಣ ಸರ್?
ಅಂದ್ರ ನಾನು ಮೀನು ಬಿಟ್ಟಿನಲ್ಲ ಸರ್, ಮೀನಿಗೆ ಈ, ಆ, ಮ್ಯಾಗಿನಿಂದ ತಳಗಿಂತನೂ ಆಕ್ಸಿಜನ್ ಸಿಗ್ಲಿ ಅಂತಕ್ಕಂತ ಒಂದ್ ಕಾರಣ ಇಟ್ಕೊಂಡ.
ಹಾ ಹಾ ಹಾ
ಯಾಕಂದ್ರೆ ನಾನು ಇಪ್ಪತ್ತಡಿನೂ ನಾನು ನೀರ್ ನಿಲ್ಸಿನ ಸರ್, ಸೂರ್ಯನ ಕಿರಣಗಳು ಆ ತಳಕ್ ಹೋಗಿ ಮುಟ್ಟೋದಿಲ್ಲ ಸರ್.
ಹೋ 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 ಹೋ
ಸೂರ್ಯನ ಕಿರಣಗಳು ಮುಖ್ಯವಾಗಿ ಸೂರ್ಯನ ಕಿರಣಗಳು ತಳಕ್ ಹೋಗಿ ಮುಟ್ಟಬೇಕ್ರಿ.
ಹಾ ಹಾ ಹಾ
ತಳಕ್ ಹೋಗಿ ಯಾಕೆ ಮುಟ್ಟಬೇಕಂದ್ರ ಕೆಳಗಡೆ ನಾನು ಇದು ಮ- ಮರಿ ಬಿಡಕ್ಕಿಂತ ಮುಂಚಿತವಾಗಿ ಇದಕ್ಕೊಂದಿಷ್ಟು ಕೆಲಸಗಳನ್ನ ಮಾಡ್ಕೊಂಡಿರ್ತೀನಿ ಸರ್. ನಾನು ಆಕಳ ಸಗಣಿಯನ್ನ ಸುಮಾರು ಎಂಟು ದಿವ್ಸಗಟ್ಲೆ ಅದನ್ನೆಲ್ಲ ತಂದ್ ತಂದು ಎಲ್ಲ ಕಲಿಸಿ ಅದ್ರಾಗ ಬಿಟ್ಟಿರ್ತೀವಿ ಸರ್.
ಆಕಳ ಸಗಣಿ ಬಿಡ್ತೀರಿ?
ಆಕಳ ಸಗಣಿ ಬಿಟ್ಟಿರ್ತೀವಿ ಸರ್.
ಹ್ಮ್ ಹ್ಮ್
ಆಕಳ ಸಗಣಿ ಯಾಕೆ ಬಿಡ್ತೀವಿ ಅಂದ್ರೆ ಸರ್, ಆಕಳ ಸಗಣಿಯಿಂದ ಅಲ್ಲಿ ಕೆಲವೊಂದು ಆ ಜೀವಿಗಳು, ಸಸ್ಯಗಳು ಮತ್ತು ಜೀವಿಗಳು ಉತ್ಪನ್ನ ಆಗ್ತಾವ ಸರ್ ಅಲ್ಲಿ.
ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗ್ತದೆ. ಹ್ಮ್ ಹ್ಮ್
ಆ ಸಸ್ಯಗಳು ಜೀವಿಗಳು ಉತ್ಪನ್ನ ಆಗ್ಬೇಕಂತಂದ್ರೆ ನಾವು ಕಡಿಮೆ ನೀರೇ ನಿಲ್ಸ್ಬೇಕು ಸರ್.
ಓಹೋ ಹೋ.
ಯಾಕಂತಂದ್ರೆ ಆ ಸಸ್ಯಗಳಿಗೆ ಸೂರ್ಯನ ಕಿರಣ ಬೇಕು ಸರ್.
ಹೌದು ಸರ್.
ಆ ಈ ಮ್ಯಾಗಿನಿಂದನೂ ಕೆಳಗಿಂತನೂ ಸೂರ್ಯನ ಕಿರಣ ಎಲ್ಲಿ ತನಕ ಹೋಗಿ ಮುಟ್ತದ ಅಲ್ಲಿಂದ ತನಕ ಬಂದು ಆ ಗಿಡಗಳು ಬೆಳಿತಾವ ಸರ್.
ಹ್ಮ್ ಓಹೋ ಹೋ.
ಆಕುರ್ನ ತಿಂದು ನಮ್ಮ ಮೀನುಗಳು ಬದುಕ್ತಾವ ಸರ್.
ಹ್ಮ್ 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 ಹ್ಮ್.
ಹಾಂ ಒಳ್ಳೆ ಐಡಿಯಾ ಸರ್.
ಹಾಂ ಸರ್.
ಈಗ ನೀರು ಯಾವಾಗಲೂ ಇದೇ ಲೆವೆಲ್ ಇರ್ತದೆ, ಇನ್ನೂ ಜಾಸ್ತಿ ಮಾಡ್ತೀರಿ ಸರ್?
ಜಾಸ್ತಿ ಮಾಡ್ಕೋತೀನಿ ಸರ್ ನಂಗೆ ಬೇಕಾದಾಗ. ಮತ್ತೆ ನನಗೆ ನಾನು ನೀರು ಬಿಟ್ಕೋಬೇಕಾಗಿತ್ತು ಜಾಸ್ತಿ ಮಾಡ್ಕೊಂಡು ತೆಳಗಿನ ನೀರು ತೊಗೊಂಡ್ಬಿಡ್ತೀನಿ ಸರ್ ವಾಪಸ್.
ಹಾಂ. ಓಹೋ ಹೋ.
ತೆಳಗಿನ ನೀರು ತೊಗೊಂಡು ಇದೇ ಫಲವತ್ತಾದ ನೀರು ನನಗೆ ಜಮೀನಿಗೆ ಗೊಬ್ಬರ ಆಗಿ ಹಾ ಮತ್ತೆ ನೀರು ಹೊಸ ನೀರು ಮ್ಯಾಗ ಬರ್ತದೆ ಸರ್, ತೆಳಗಿನ ನೀರು ನಾ ತೊಗೊಂಡ್ಬಿಡ್ತೀನಿ ಸರ್.
ಮತ್ತೆ ನೀರು ಮ್ಯಾಲೆ ತುಂಬ್ಸೋದು. ಹಾಂ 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 ಹಾಂ. ಈ ರೀತಿ ಮಾಡೋದ್ರಿಂದ ಆ, ಈ ಫಲವತ್ತಾದ ನೀರು ಜಮೀನಿಗೆ ಸಿಗ್ತದ್ರಿ, ಮತ್ತೆ ಇದು ಕ್ಲೀನ್ ಮಾಡ್ದಂಗೆ ಆಗ್ತದೆ ರೀ.
ಸಿಗ್ತದಲ್ಲ ಸರ್. ಕ್ಲೀನ್ ಮಾಡಿದಂಗೆ ಆಕತ್ರಿ, ಮತ್ತೆ ಮೀನಿಗೆ ಕರೆಕ್ಟಾಗಿ ವ್ಯವಸ್ಥೆ ಮಾಡ್ಕೊಟ್ಟಂಗೆ ಆಕತ್ರಿ, ಅದು ಪರಿಸರ ನಿರ್ಮಾಣ ಮಾಡ್ಕೊಟ್ಟಂಗೆ ಆಕತ್ರಿ ಕೆಳಗಡೆ.
ಹಾಂ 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 ಹಾಂ. ಸರ್, ಈಗ ಅಲ್ಲೆಲ್ಲ ಕಾಲಮ್ ಹಾಕಿನ ಅಂತೀರಲ್ರಿ ಸರ್, ಅಲ್ಲೆಲ್ಲ ಪ್ಲಾಸ್ಟಿಕ್ ಯಾವ ಥರ ಹಾಕಿರ್ರಿ?
ಹ್ಞೂ ಹಾಂ ಸರ್. ಸರ್ ನಾನು ಕಾಲಮ್ ಹಾಕಿ ಮೇಲ್ಗಡೆ ನಟ್ಬೋರ್ಡ್ ಸಿಸ್ಟಮ್ ನೆಲದ ಲೆವೆಲ್ ಬಂದಿಂದ ನಟ್ಬೋರ್ಡ್ ಸಿಸ್ಟಮ್ ಮಾಡೀನಿ ಸರ್.
ಹಾಂ ರೀ.
ಆ ಈ ಹಾಳೆ ಹಾಕೋ ಮುಂದಾಗ ರೀ ಎಲ್ಲಿ ನಟ್ ನಟ್ಬೋರ್ಡ್ ಸಿಸ್ಟಮ್ ಬರ್ತೈತಲ್ರಿ ಅಲ್ಲಿ ಅಷ್ಟೇ ಗ್ರೌಂಡ್ಗೆ ಕಟ್ ಮಾಡಿ ಅದು ಒಳಗಡೆ ಹಾಕಿ ಕೆಳಗ ಮತ್ತು ಮ್ಯಾಗ ವೈಸರ್ ಹಾಕೊಂಡಿನಿ ಸರ್.
ಹಾಂ ಹಾಂ ಹಾಂ. ಓ, ನೀರು ಲೀಕ್ ಆಗ್ಲಾರ್ದಂಗೆ.
ನೀರ್ ನೀರ್ ಲೀಕ್ ಆಗ್ಬಾರ್ದು ತಿಳ್ಕೊಂಡ್ರೆ.
ಹಾಂ ಹಾಂ
ಎಲ್ಲಿ ನಮ್ಮ ಇದು ಎಂಟು ಒಂಬತ್ತು ಕಾಲಮ್ ಅದಾವ ಸರ್, ಅಷ್ಟು ಕಾಲಮ್ದಾಗ ಎಲ್ಲಿನೂ ಒಂದ್ ಹನಿನೂ ನೀರ್ ಲೀಕ್ ಆಗುದಿಲ್ರಿ.
ಹಾಂ ರೀ ಸರ್.
ಆ ಸಿಸ್ಟಮೆಟಿಕ್ ವ್ಯವಹಾರ ವ್ಯವಸ್ಥೆ ಮಾಡ್ಕೊಂಡಿ ಸರ್.
ಓಹೋ ಹೋ ಹೋ. ಯಾಕಂದ್ರೆ ಕಾಲಮ್ ಹಾಕಿದ್ಮೇಲೆ ಮತ್ತೆ ಅದ್ರ ಮೇಲೆ ತಾಡ್ಪತ್ರಿ ಕೂಡಲ್ಲಲ್ರಿ ಅದಕ್ಕೆ.
ಹೌದ್ ಹೌದ್ರಿ. ಇಲ್ರಿ ನನಗೆ ನೆಲದ ಲೆವೆಲ್ ಕಾಲಮ್ ಮಾಡ್ಕೊಂಡಿನಿ ಸರ್, ಅಲ್ಲಿಗೆ ಎಂಡ್ ಮಾಡಿಬಿಟ್ಟಿನಿ ರೀ.
ಹಾಂ ಹಾಂ ಹಾಂ. ಅದ್ರ ಮೇಲೆ ಆ್ಯಂಗ್ಲರ್ಗಳು ಕೂಡ್ಸೋದು.
ಎಂಡ್ ಮಾಡಿ ಅಲ್ಲಿ ನಟ್ ಹಾ ಆಂಗ್ಲರ್ ಹಾಕೊಂಡಿನಿ ಸರ್.
ಹ್ಞೂ ಹ್ಞೂ. ಬಾ ಅಂದ್ರೆ ಭಾಳ ಒಂದು ಇಂಜಿನಿಯರ್ ಮಾಡೋಕ್ಕಾಗಲ್ಲ ಸರ್, ಅಷ್ಟು ಐಡಿಯಾ ಮಾಡಿರಿ ನೀವು.
ಹಾ ಹಾ ಐಡಿಯಾ ಮಾಡ್ಕೊಂಡಿನಿ ಸರ್. ಇಲ್ಲಿ ಮೇಲ್ಗಡೆ ಸುಮಾರು ಒಂದ್ ಎರಡ್ನೂರು ಜವಾರಿ ಕೋಳಿ ಹಿಡಿತಾವ ಸರ್. ಈಗ ಇನ್ ಮ್ಯಾಲ ಜವಾರಿ ಕೋಳಿ ಹಾಕೋಬೇಕಂತ ಮಾಡೀನಿ. ಮೀನುಗಳು ಒಂದ್ ಸ್ವಲ್ಪ ದೊಡ್ಡ ಆದ ನಂತರ ಅನ್ಕಮಟ ನಂದು ಅಲ್ಲಿ ಕೋಳಿ ಫಾರ್ಮ್ ಅಲ್ಲಿ ಐತ್ರಿ ಕೆಳಗಡೆ.
ಹಾಂ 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 ಹಾಂ. ಹಾಂ ರೀ, ಅದೇ ಇಲ್ಲಿಗೆ ಶಿಫ್ಟ್ ಮಾಡೋದ್ರಿ.
ಹಾ ಸರ್, ಇಲ್ಲಿ ಮಾನ್ಯ ಇಪ್ಪತ್ತೊಂದನೇ ತಾರೀಕಿಗೆ ಬಿಟ್ಟಿನಿ ನೋಡಿ ಸರ್ ನಾನು ಮರಿ ರೀ.
ಹಾಂ ರೀ.
ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮನಿ ಬಿತ್ತನೆ ಮಾಡೀನಿ ಸರ್ ಮರಿ.
ಕಾಮನ್ ಕಾರ್ಪ್ ರೀ.
ಕಾಮನ್ ಕಾರ್ಪ್ ತಳಿ ಐತಿ ಸರ್.
ಹಾಂ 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 ಹಾಂ. ಸರ್, ಈ ಕಡೆ ಏನಿದಾವೆ ಸರ್?
ಈ ಕಡೆ ಇಲ್ಲಿ ಲವ್ ಬರ್ಡ್ಸ್ ಈ ಕಡೆ ಸೆಕ್ಷನ್ ಮಾಡೀನಿ ಸರ್, ಇಲ್ಲೇ ಕೋಳಿ ಫಾರ್ಮ್ನಾಗ ರೀ.
ಓಹೋ ಹೋ ಹೋ.
ಸೆಕ್ಷನ್ ಮಾಡಿ ಇಲ್ಲಿ ಲವ್ ಬರ್ಡ್ಸ್ ಹಾಕಿನಿ ಸರ್ ಈ ಕಡೆ ಎಲ್ಲ.
ಹಾಂ ಹಾಂ ಹಾಂ.
ಅವಕ್ಕೆಲ್ಲ ಇವು ವೇಸ್ಟ್ ಡಬ್ಬಿಯಿಂದ ನಾನೇ ಫೀಡರ್ ಮತ್ತು ಡ್ರಿಂಕರ್ ನಾನೇ ತಯಾರು ಮಾಡೀನಿ ಸರ್. ಇಲ್ಲೇ ತಯಾರು ಮಾಡಿ ಅವು ಕೊಟ್ಟು ಅವಕ್ಕೆಲ್ಲ ಹಿಂಗೆ ಸ್ವಲ್ಪ ಬಿದಿರ್ ಚಂದಗ ಆಡಕ ಆಟ ಆಡಕ ಅನುಕೂಲ ಎಲ್ಲ ತಿಳ್ಕೊಂಡು ನಾನೇ ಬಿದಿರ್ ಕಟ್ಟೀನಿ ಸರ್.
ಹಾಂ ಹಾಂ ಹಾಂ.
ಜೋಕಾಲಿ ಪಾಕಾಲಿ ಸ್ವಲ್ಪ ನಾನೇ ಸಿಸ್ಟಮ್ ಮಾಡೀನಿ ಸರ್. ಇಲ್ಲೇ ಅರ್ಬಿ ಅಂಗಡಿ ನಾವು ವೇಸ್ಟ್ ತಂದು ಚಂದ.
ಓಹೋ ಹೋ ಹೋ. ಎಷ್ಟಿದಾವೆ sir love birds?
Love birds ಇವು ಒಂದು ಎಂಟು ಇದಾವೆ ಸರ್, ಅವು ಒಂದು ಎಂಟು ಇದಾವೆ ಸರ್.
ಹಾಂ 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 ಹಾಂ.
ಇವು ಲವ್ ಬರ್ಡ್ಸ್ ರೀ, ಇವು ನಮ್ಮ ಇಂಡಿಯನ್ ಲವ್ ಬರ್ಡ್ಸ್ ರೀ. ಆಫ್ರಿಕನ್ ಲವ್ ಬರ್ಡ್ಸ್ ಎರಡು ಅದಾವ ಸರ್ ಇದ್ರಾಗ.
ಓಹೋ ಹೋ.
ಆಮೇಲೆ ಅವು ಕ್ರಾಕ್ಟೈಲ್ ಸರ್, ಇವು ಈಚೆ ಕಡೆ ಇದ್ದಿದ್ದು ಕ್ರಾಕ್ಟೈಲ್ ರೀ.
ಹಾಂ ಹಾಂ. ಕರೆಕ್ಟಾಗಿ.
ಹಾ ಕ್ರಾಕ್ಟೈಲ್ ಇವು ಒಂದು ಎಂಟು ಇದಾವೆ ಸರ್.
ಹಾಂ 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 ಹಾಂ. ಸರ್, ಈ ಇದರಿಂದನೂ ಆದಾಯ ಐತ್ರಿ?
ಇದರಿಂದನೂ ಆದಾಯ ಐತೆ ಸರ್. ಇವು ಅದಾವಲ್ರಿ ಮೂರ್ ಸಾವಿರ ರೂಪಾಯಿಗೆ ಒಂದು ಪೇರ್ ಹೋಗ್ತಾವ ಸರ್ ಒಂದು ಜೋಡಿ.
ಒಂದು ಜೋಡಿ ಮೂರು ಸಾವಿರ ರೀ.
ಹಾ ಒಂದ್ ಜೋಡಿ ಇವು ಮೂರ್ ಸಾವಿರ ಹೋಕ್ಕಾವ್ರಿ. ಅವು ಅವು ಸಣ್ಣ ಅದಾವಲ್ರಿ, ಒಂದ್ ಜೋಡಿಗೆ ಒಂದ್ ಸಾವಿರ ರೂಪಾಯಿ ಹೋಗ್ತಾವ್ರಿ ಅವು.
ಹಾಂ ಹಾಂ ಹಾಂ.
ಅವು ಬಿಜಾಪುರದಾಗ ಸಿಟಿ ಒಳಗೆ ನಾವು ಇದ್ರ ಅಂಗಡಿ ಇಟ್ಕೊಂಡಿರ್ತಾರೆ, ಅಕ್ವೇರಿಯಂ ಇಟ್ಕೊಂಡಿರ್ತಾರಲ್ಲ ಸರ್, ಅವರೇ ಒಯ್ತಾರೆ ಸರ್ ಬಂದು.
ಹಾಂ ರೀ ಹಾಂ ರೀ ಹಾಂ ರೀ. ಅವರೇ ತಗೊಂಡು ಹೋಗ್ತಾರೆ.
ಹಾ ತಗೊಂಡ್ ಹೋಗ್ತಾರೆ ಸರ್. ಇಲ್ಲಿ ನಮ್ಗೆ ಆರ್ಡರ್ ಮಾಡ್ತಾರೆ, ತುಂಬಾ ಇರ್ತೀವಿ, ನಾವು ಒಯ್ದು ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಸರ್, ಇದಕ್ಕೆಲ್ಲ ಏನು ಮೇಂಟೆನೆನ್ಸ್ ಏನಾದ್ರಿ?
ಇದಕ್ಕೇನಿಲ್ಲ ಸರ್, ನವಣಿ ತಂದು ಬಿಟ್ಟಿರ್ತೀನಿ ಸರ್.
ಹಾಂ ರೀ.
ನವಣಿ ತಿಂತಾವ್ರಿ ಅವು.
ಹಾಂ ರೀ.
ಆಮೇಲೆ ನಮ್ಮ ಗೋಧಿ ಇರ್ತಾವ್ರಿ, ಅವು ವಾರಕ್ಕೊಂದ್ಸರಿ ಗೋಧಿ ನೆನಾಕಿ ಗೋಧಿ ಕೊಡ್ತೀವ್ರಿ.
ಹಾಂ ಹಾಂ ಹಾಂ.
ಇಲ್ಲಿಕಂದ್ರೆ ನಾವು ಈ ತರಕಾರಿ ಇದ ಮೆಂತ್ಯ ಪಲ್ಯ, ಆಮೇಲೆ ಪುದೀನ ಇಂಥವೆಲ್ಲ ಸೊಪ್ಪು ಕೊಡ್ತೀವಿ ಸರ್.
ಹಾಂ ಹಾಂ.
ಅವಕ್ಕೆ ಸೊಪ್ಪು ತಿಂತಾವ್ರಿ.
ಓ ಹೋ ಹೋ ಹೋ.
ಯೋ- ಈ ಸೈಡಿಗೆ ಇದ್ರೊಳಗನು ಇನ್ಕಮ್, ಕೆಳಗ್ ಕೋರಿ ಕೋಳಿ ಇರಂಗಿರ್ತಾವ್ರಿ.
ಕೆಳಗ್ ಕೋಳಿಗೆ ಜಾಗ ಬಿಟ್ಟಿನ್ರಿ. ಇಲ್ಲಿ ಮ್ಯಾಗ ಸುಮ್ಮನೆ ಖಾಲಿ ಪರ್ದೆ ಬಡಿ ಬರ್ದಿ ಅವಕ್ ಸುಮ್ಮ ಅವಕ್ಕೊಂದ್ ಸ್ವಲ್ಪ ಜಾಗ ಮಾಡ್ಬಿಟ್ಟಿನಿ ಸರ್.
ಹಾಂ ಹಾಂ. ಹಾಂ, ಸುತ್ತಲೂ ಜಾಗ ಬಿಟ್ಟಿರಿ ಸರ್. ಈ ಸುತ್ತಲೂ ಎಲ್ಲ ಲವ್ ಬರ್ಡ್ಸ್ಗೆ.
ಸುತ್ತಗೂ ಜಾಗ ಬಿಟ್ಟಿನಿ ಸರ್. ಈ ಹಾ ಸುತ್ತಿಗೆಲ್ಲ ಲವ್ ಬರ್ಡ್ಸ್ರಿ. ಅಲ್ಲಿ ಕೌಜ್ಗ ಕೌಜದ ಪಕ್ಷಿ ಸಾಕ್ಸ್ಬೇಕಂತ ಮಾಡೀನಿ ಸರ್ ಅಲ್ಲಿ ಅಲ್ಲಿ ಆ ಸೈಡಿಗೆ ರೀ.
ಓ ಹೋ ಹೋ ಹೋ. ಹಾಂ ರೀ.
ಇಲ್ಲಿ ಕೆಳಗಡೆ ಎಲ್ಲ ಕೋಳಿ ರೀ.
ಹ್ಮ್ ಹ್ಮ್ ಹ್ಮ್.
ಕೋಳಿಗೆ ಅವಕ್ಕೆಲ್ಲ ಸ್ವಲ್ಪ ಖುಷಿಯಾಗಿರ್ಲಿ, ಆರಾಮಾಗಿ ಆಡ್ಕೊಂಡ್ ಮಾಡ್ಕೊಂಡ್ ಇರ್ಲತ್ತಿಗೆ ಇವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಇವಕ್ಕೆಲ್ಲ ಆ, ಸ್ವಲ್ಪ ಚಂದಾಗ ಇದ್ರ ಆರೋಗ್ಯವಾಗಿರ್ತಾವ ಅಂತಕ್ಕಂಥ ಉದ್ದೇಶ ಇಟ್ಕೊಂಡ್ ಹಾ ಸರ್ ಅವಕ್ಕೆಲ್ಲ ವ್ಯವಸ್ಥೆ ಮಾಡೀನಿ ಸರ್.
ಓಹೋ, ಒಳ್ಳೆ <laughs> ಒಳ್ಳೆ ಸಿಸ್ಟಮ್ ಮಾಡಿರಿ ಸರ್. ಹ್ಮ್ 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 ಹ್ಮ್.
ಇಲ್ಲೇ ಮ್ಯಾಗ ನೀರಿನ ವ್ಯವಸ್ಥೆ ಮಾಡೀನಿ.
ಇಲ್ಲೇ ನೀರಿನ ವ್ಯವಸ್ಥೆ ರೀ?
ಇಲ್ಲೇ ವ್ಯವಸ್ಥೆ, ಇಲ್ಲಿ ನೀರಿನ ಸಿಂಟ್ಯಾಕ್ಸ್ ಅದ್ರಿ, ಎಲ್ಲಕ್ಕೂ ಆಟೋಮೆಟಿಕ್ ನೀರು ಹೋಗೋ ವ್ಯವಸ್ಥೆ ಮಾಡೀನಿ ಸರ್.
ಹಾಂ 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 ಹಾಂ. ಈಗ ಇವಕ್ಕೆಲ್ಲ ನೀರು ಹೊಂಟಾವ್ರಿ ಇವಕ್ಕ?
ಹಾ ಅವಕ್ಕೆಲ್ಲ ನೀರು ನಾನು ಹಾಕೀನಿ ಸರ್. ಈಗ ನಾ ಇದನ್ನ ಇದು ಮಾಡ್ಬೇಕು ಸರ್, ಈಗ ಪೈಪ್ಲೈನ್ ಮಾಡ್ಬೇಕ್ರಿ ಇವಕ್ಕೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಸಿಂಟ್ಯಾಕ್ಸ್ ಒಂದು ಸ್ವಲ್ಪ ಇದ್ರ ಕೆಲಸ ಐತಿ.
ಒಳ್ಳೆ ಅದ್ಭುತವಾಗಿ ಮಾಡಿರಿ ಸರ್.
ಹಾಂ ಸರ್. ಇವೆಲ್ಲ ಇವೆಲ್ಲ ವೇಸ್ಟ್ ಗಾಲಿ ಇವು ನಮ್ಮ ಹೈವೇ ಬಾಜು ಇರೋದ್ರಿಂದ ಟ್ರಕ್ಕಿನೂ ಎಲ್ಲ ಬೀಳ್ತಾವ ಸರ್ ಇವೆಲ್ಲ ರೋಡ್ನ್ಯಾಗ.
ಹಾಂ ರೀ.
ಆ ಬಿದ್ದಿದ್ದು ಅವಕ್ಕೂ ತಂದು ಸುಮ್ಮ ಇದನ್ನ ಹಚ್ಬಿಟ್ಟಿವ್ರಿ, ಕೋಳಿ ಇದ್ರ ಮೇಲೆ ಕೂತ್ ಆಟ ಆಡ್ತಾವ ಅಂತ ಹೇಳಿ ಇರ್ಲ ತಕ್ಷಣ.
ಹೌದೌದು. <laughs> ಅವಕ್ಕೂ ಒಂಥರ ಖುಷಿ ಇರ್ತದ್ರಿ.
ಹಾ ಖುಷಿ ಅವು ಎಷ್ಟು ಖುಷಿ ಇರ್ತಾವ್ರಿ ಅಷ್ಟು ಆರೋಗ್ಯವಾಗಿರ್ತಾವ್ರಿ, ಯಾವ್ದೇ ರೀತಿ ರೋಗ ರುಜಿನಗಳು ಬರಂಗಿಲ್ಲ.
ಹೌದು ಸರ್. ಸರ್, ಈ ರೀತಿ ಕೃಷಿ ಹೊಂಡದಲ್ಲಿ ಆ, ಕೋಳಿ ಶೆಡ್ ನಿರ್ಮಾಣ ಮಾಡ್ಲಕ್ಕ ಎಷ್ಟು ಖರ್ಚು ಬಂದದ ಸರ್?
ಇದೊಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬಂದ ಸರ್.
ನಾಲ್ಕು ಲಕ್ಷ ರೂಪಾಯಿ ರೀ.
ಹಾ ಸರ್, ನಾಲ್ಕು ಲಕ್ಷ.
ಎಷ್ಟು ಎರಡ್ನೂರು ಕೋಳಿವರೆಗೂ ಹಿಡಿತದ?
ಎರಡ್ ನೂರು ಕೋಳಿ ಜವಾರಿ ಕೋಳಿ ಹಿಡ್ತೀವಿ ಸರ್ ಇದು, ಆರಾಮ್ ಸರಿ ಹಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಈ ತರ ಆ, ಮಾಡ್ಬೇಕಂತ ನಿಮಗೆ ಯಾವ ತರ ಐಡಿಯಾ ಬಂತು ಸರ್?
ನನಗೆ ಏನೂ ಇಲ್ಲ ಸರ್, ನನಗೆ ಸುಮ್ಮನೆ ಹಂಗ ವಿಚಾರ ಮಾಡಿದೀನಿ ರೀ, ಹಿಂಗ್ ಮಾಡಿದ್ರೆ ಹೆಂಗ್ ಆಕೈತಿ ಅಂತಕ್ಕಂಥ ಪ್ಲಾನ್ ಮಾಡ್ಕೊಂಡೆ ನಾನೇ ಓನ್ ಆಗಿ ಅದೊಂದು ಸುಮ್ಮ ಮಾಡಿದ್ರ ನೋಡೋಣ, ಪ್ರಯೋಗ ಮಾಡಿ ನೋಡೋಣ ಅಂತ ತಿಳ್ಕೊಂಡೆ ಇದೊಂದು ಪ್ರಯೋಗ ಕೈ ಹಾಕಿನಿ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ಕೋಳಿ ತಂದು ಬಿಡ್ಬೇಕ್ರಿ ಈಗ?
ಕೋಳಿ ಬಿಡ್ಬೇಕ್ರಿ, ಆಲ್ರೆಡಿ ಮೀನಾ ಬಿಟ್ಟಿನಿ ಸರ್, ಮೀನಾ ಬಿಟ್ಟಿನ್ರಿ.
ಹ್ಮ್.
ನಾನು ಮೀನಿನ ಆರೋಗ್ಯ ಮತ್ತು ತೆಳಗಿನ ನೀರಿನ ಆರೋಗ್ಯ ನೋಡ್ಕೊಂಡೆ ಕೋಳಿ ಎಷ್ಟು ಪ್ರಮಾಣದಾಗ ಬಿಟ್ಕೋತ ಬಿಟ್ಕೋತ ಹೋಗ್ಬೇಕಂತಕ್ಕಂಥ ವಿಚಾರ ಮಾಡ್ತೀನಿ ಸರ್.
ಹ್ಮ್.
ಯಾಕಂದ್ರೆ ಕೋಳಿ ವೇಸ್ಟ್ ಅಲ್ಲಿ ಮೀನಿಗೆ ನಮಗೆ ವ್ಯತಿರಿಕ್ತ ಪರಿಣಾಮ ಉಂಟು ಮಾಡಿ ಜಾಸ್ತಿ ಆತಂದ್ರೆ ಅವಕ್ಕೆ ತೊಂದರೆ ಆಗ್ಬಾರ್ದು.
ಹ್ಮ್, ಜಾಸ್ತಿ ಆಯ್ತಂದ್ರ ಮೀನಿಗೆ ತೊಂದ್ರೆ ಆಗ್ತದೆ. ಹ್ಮ್.
ಅದಕ್ಕಾಗಿ ಎಷ್ಟು ಆಗ್ತೈತೆ ಅಷ್ಟೇ ಬಿಟ್ಕೋತ ಬಿಟ್ಕೋತ ಹೆಚ್ಚಿಗೆ ಮಾಡ್ಕೋತ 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 ಅವಕ್ಕೆ ತೊಂದರೆ ಆಗುತ್ತೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ ಸರ್.
ಹ್ಮ್. ಒಟ್ನಲ್ಲಿ ಮೀನಿಗೆ ಊಟ ಹಾಕದ್ ತಪ್ತದ್ರಿ.
ಹಾ ರೀ, ಹಾಕು ತಪ್ತದ್ರಿ.
ಆ, ಮತ್ತೆ ಜ- ಜೊತೆಗೆ ಉತ್ಕೃಷ್ಟವಾಗಿ ಮೀನು ಬರ್ತದ, koli sakanike ಆಗ್ತದ.
ಮೀನು ಬರ್ತದ, koli sakanike ಆಕೈತಿ. ಆಮೇಲೆ ಇದೇ ನೀರನ್ನ ನನ್ನ ಜಮೀನಿಗೆ ಬಳಸ್ಕೋತೀನಿ ಸರ್ ನಾನು.
ಹ್ಮ್ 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 ಹ್ಮ್.
ಅವಾಗ ಮೀನಿನ ವೇಸ್ಟು ಆಮೇಲೆ ಕೋಳಿ ವೇಸ್ಟು ಎಲ್ಲ ಸೇರಿಸಿ ನನ್ನ ಗೊಬ್ಬರ ರೂಪದಾಗ ನನ್ನ ನೀರಿನ ನೀರಿನ ಜೊತೆ ನನ್ನ ಗೊಬ್ಬರ ಬರ್ತೈತೆ ಸರ್ ನನ್ನ ಹೊಲಕ್ಕೆ.
ಓಹೋ ಹೋ ಹೋ. ಜೊತೆಗೆ ಭೂಮಿನೂ ಇಂಪ್ರೂವ್ ಆಗ್ತದ.
ಭೂಮಿ ಇಂಪ್ರೂವ್ ಆಕೈತ್ರಿ, ಭೂಮಿನೂ ಫಲವತ್ತಾಕೈತ್ರಿ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಹ್ಞೂ ಸರ್.
ಓಕೆ ಸರ್, ತುಂಬಾ ಖುಷಿ ಆಯ್ತು ಸರ್, ತುಂಬಾ ಧನ್ಯವಾದಗಳು.
ಓಕೆ ಸರ್, ನಮಸ್ಕಾರ ಸರ್. ಗಂಗಾ ಚು ಗಂಗಾ.
ಕಿಲೋ
ಹಾ ಹಾ
ಅಪ್ಪಾಜಿ ಎರಡು ಕಿಲೋ.
ಚಾಲೂ ಮಾಡದನ, ಚಾಲೂ ಮಾಡಿಲ್ಲ.
ಈ ಚಾಲ ಮಾಡಿ.